Hello S Niranjan Kannada technology YouTube ಚಾನಲ್ಗೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ವಾಟ್ಸಪ್ನಲ್ಲಿ ಬಂದಂತಹ ಹೊಸ ಅಪ್ಡೇಟ್ ಬಗ್ಗೆ ನೋಡ್ಕೊಂಬರೋಣ. ಅದೇನಪ್ಪ ಅಂತಂದರೆ ಸೆಟ್ಟಿಂಗ್ಸ್ನಲ್ಲಿ ಒಂದು ಅಪ್ಡೇಟ್ ಬಂದಿದೆ, app updates ಅಂತೇಳಿ. ಸೊ ಅದು ಏನು ಉಪಯೋಗ ಏನು ಅಂತ ಎಲ್ಲ ನೋಡ್ಕೊಂಬರೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ವಾಟ್ಸಪ್ಗೆ ಹೋಗೋಣ.
Instareader. Telegram. WhatsApp.
Okay,
WhatsApp.
Okay ನಾನು ಇಲ್ಲಿಂದ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ.
WhatsApp. More options.
Okay, ಮೇಲುಗಡೆ ರೈಟ್ ಸೈಡಲ್ಲಿರುತ್ತೆ.
Pop-up window.
So settings ಹೋಗ್ತೀನಿ, ಇಲ್ಲಿಂದ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಹೋಗ್ತೀನಿ.
New com- broad link to start. Payments. Read all. Settings.
Okay, settings ಒಳಗಡೆ ಹೋಗ್ತಾ ಇದ್ದೀನಿ.
Settings.
ಸೊ ಇಲ್ಲಿಂದ ಸ್ವೈಪ್ ಮಾಡ್ತಾ ಹೋಗ್ತೀನಿ ನಾನು, app updates ಅಂತೇಳಿ ಬರುತ್ತೆ
Settings. Search. U. Q R button. Account. Private. Avatar. List. Chat. Broad. Notice. Store. Accessibility. Inc. And app. Meta accounts. App updates. Meta app updates.
ನೋಡಿ, app updates ಅಂತ ಇದೆ. ಸೊ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Meta app manager.
So ಇದು ಇದು ಮೆಟಾ ಮ್ಯಾನೇಜರ್ ಓಪನ್ ಆಗಿದೆ. ಸೊ ಇದು ವಾಟ್ಸಪ್ನಲ್ಲಿ ಬಂದಂತಹ ಒಂದು ಹೊಸ ಅಪ್ಡೇಟ್ ಆಗಿದೆ.
App update.
So app updates ಈಗ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಹೋಗೋಣ.
On. Auto update WhatsApp. Switch.
ನೋಡಿ, ನೀವು ವಾಟ್ಸಪ್ ಏನಾದರೂ ಆಟೋ ಅಪ್ಡೇಟ್ ಆಗಬೇಕಪ್ಪ ಅಂತಂದರೆ ಇದನ್ನು ಆನ್ ಮಾಡ್ಕೋಬೇಕು. ಸೊ ನಾನು ಆನ್ ಮಾಡ್ಕೊಂಡಿದ್ದೀನಿ.
Automatically download app updates.
ಏನು ವಾಟ್ಸಪ್ ಅಪ್ಡೇಟ್ ಏನಾಗಿರುತ್ತೋ ಅದು ಆಟೋಮೆಟಿಕ್ಲಿ ಡೌನ್ಲೋಡ್ ಆಗಬೇಕಾ, ಅದು ಆಗಬೇಕಾ ಬೇಡ ಅಂತೇಳಿ. So
Off. Allow updates over any network.
ನೋಡಿ, Of download any network ಅಂತ ಏನೋ ಹೇಳ್ತಾ ಇದೆ.
Switch.
ಸೊ ಇದನ್ನು ನಾವು ಆನ್ ಮಾಡಿಕೊಂಡ್ರೆ, ಸೊ ನೀವು ವೈಫೈ ಆನ್ ಮಾಡಿರಲಿ ಅಥವಾ ಏನೇ ನೆಟ್ವರ್ಕ್ ಇರಲಿ, ನೀವು ಏನೇ ನೆಟ್ವರ್ಕ್ಗೆ ಕನೆಕ್ಟ್ ಮಾಡಿರಲಿ, ಅದು ಆಟೋಮೆಟಿಕಲಿ ವಾಟ್ಸಪ್ ಅಪ್ಡೇಟ್ ಡೌನ್ಲೋಡ್ ಆಗುತ್ತೆ. ಸೊ ನಾನು ಇದನ್ನು ಆನ್ ಮಾಡ್ಕೊತೀನಿ.
On.
Okay, on ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಲೆಫ್ಟಿಂದ ರೈಟ್ ರೈಟಿಗೆ ಸ್ವೈಪ್ ಮಾಡಿದ್ರೆ,
Download updates using mobile data when Wi-Fi is not available. Data charges may apply.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Notifications.
Okay, notifications. So ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ
On. WhatsApp update available. Switch.
ನೋಡಿ, ವಾಟ್ಸಪ್ ಏನಾದರೂ ಅಪ್ಡೇಟ್ಸ್ ಇದ್ದರೆ ಸೊ ನೋಟಿಫಿಕೇಷನ್ ಬರಬೇಕಾ ಬೇಡ ಅಂತೇಳಿ. ಸೊ ನಾನು ಇದನ್ನು ಆನ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದರೆ ಆಫ್ ಮಾಡ್ಕೋಬೋದು. So
Get notified when updates are available.
ನೋಡಿ, ವಾಟ್ಸಪ್ ಅಪ್ಡೇಟ್ ಯಾವಾಗಿರ್ತಾವೋ ಅವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
B T Nasms P from S.
Okay, So ಈ ವಿಡಿಯೋ ಇಷ್ಟ ಆಗಿತ್ತು.
WhatsApp.
So ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
One U I home.
Thank you.